ನಮಸ್ಕಾರ ಗೆಳೆಯರೇ, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಈ ಟ್ರಂಪ್ ಭಾರತದ ಮೇಲಿನ ಸುಂಕವನ್ನು ಇಪ್ಪತ್ತೈದು ಪರ್ಸೆಂಟ್ರಿಂದ ಐವತ್ತು ಪರ್ಸೆಂಟ್ಗೆ ಹೆಚ್ಚಿಸಿ ದ್ವಿಗುಣಗೊಳಿಸಿದ್ದಾರೆ ಅಂತ ಹೇಳಿದ್ದೆ. ಸೊ ಈಗ ಇದಕ್ಕೆ ಟ್ರಂಪ್ ನೀಡಿದ ಕಾರಣ ಕೇವಲ ಒಂದೇ ವಾಕ್ಯದಲ್ಲಿತ್ತು. ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುತ್ತಿದೆ, ಅದನ್ನ ನಿಲ್ಲಿಸುತ್ತಿಲ್ಲ, ಅದಕ್ಕಾಗಿ ನಾವು ಹೆಚ್ಚುವರಿ ಸುಂಕ ವಿಧಿಸುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಆದ್ರೆ ಈ ಬಾರಿ ಅತ್ಯಂತ ಅದ್ಭುತವಾದ ವಿಷಯವಂದ್ರೆ ಭಾರತವು ಈ ಟ್ರಂಪ್ಗೆ ತಕ್ಷಣವೇ ಉತ್ತರ ನೀಡಿದೆ. ಹಾಗೂ ಅದು ಒಂದಲ್ಲ, ಎರಡು ರೀತಿಯಲ್ಲಿ. ಮೊದಲಿಗೆ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಭಾರತದ ವಿದೇಶಾಂಗ ಸಚಿವಾಲಯವು ಟ್ರಂಪ್ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ್ದು, ಟ್ರಂಪ್ ಮಾಡಿದ್ದು ಅನ್ಯಾಯ, ಇದು ಟ್ರಂಪ್ ಮತ್ತು ಅಮೆರಿಕದ ದ್ವಿಮುಖ ನೀತಿಯಾಗಿದೆ, ನಾವು ಇದನ್ನು ಒಪ್ಪುವುದಿಲ್ಲ ಅನ್ನೋದನ್ನ ಹೇಳಿದೆ. ಹಾಗೆಯೇ ಗೆಳೆಯರೆ, ಇದರ ಜೊತೆಗೆ ಲಾಸ್ಟ್ ಲೈನ್ ಅಲ್ಲಿ ನೋಡಿ, ಟ್ರಂಪ್ಗೆ ಇದೇ ರೀತಿಯ ಕಠಿಣ ಉತ್ತರ ಶೀಘ್ರದಲ್ಲೇ ಸಿಗಲಿದೆ ಅಂತ ಸ್ಪಷ್ಟವಾಗಿ ಬರೆದಿದೆ. ಹಾಗೂ ಭಾರತ ಈಗ ಅಮೆರಿಕದ ವಿರುದ್ಧ ಬಲವಾದ ಕ್ರಮ ಕೈಗೊಳ್ಳಲಿದೆ ಅನ್ನೋದು ಇದು ಖಚಿತವಾಗಿದೆ. ಹಾಗೇನೆ ಇಲ್ಲಿ ಎರಡನೇ ಪ್ರತಿಕ್ರಿಯೆ ಅತ್ಯಂತ ದೊಡ್ಡದು. ಇದನ್ನ ಬ್ಲಾಕ್ ಬಾಸ್ಟರ್ ಪ್ರತಿಕ್ರಿಯೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಯಾಕಂದ್ರೆ ನೀವೇ ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಕೆಲವೇ ಹೊತ್ತಿನ ಹಿಂದೆ ಖಚಿತವಾದ ವಿಷಯ ಏನಂದ್ರೆ ಪ್ರಧಾನಿ ಮೋದಿ ಏಳು ವರ್ಷಗಳ ನಂತರ ಚೀನಾ ಪ್ರವಾಸಿಗೆ ಹೋಗ್ತಾ ಇದ್ದಾರೆ. ಹೌದು, ಇದೇ ತಿಂಗಳ ಕೊನೆಯಲ್ಲಿ ಅಂದರೆ ಆಗಸ್ಟ್ ಅಂತ್ಯದಲ್ಲಿ ಚೀನಾದಲ್ಲಿ ಒಂದು ದೊಡ್ಡ Shanghai Cooperation Organisation S C O ಸಭೆ ನಡೆಯಲಿದ್ದು, ಈ ಸಭೆಯಲ್ಲಿ ಈ ಬಾರಿ ಪ್ರಧಾನಿ ಮೋದಿ ಭಾಗವಹಿಸಲಿದ್ದಾರೆ. ಗೆಳೆಯರೆ, ಕಳೆದ ಏಳು ವರ್ಷಗಳಲ್ಲಿ ಮೋದಿ ಅವರು ಚೀನಾಗೆ ಭೇಟಿ ನೀಡ್ತಾ ಇರುವುದು ಇದೇ ಮೊದಲು ಬಾರಿಯಾಗಿದೆ. ಇದಷ್ಟೇ ಅಲ್ಲದೆ ಇನ್ನೊಂದು ವಿಷಯವೂ ಕೂಡ ಖಚಿತವಾಗಿದ್ದು, ಪ್ರಧಾನಿ ಮೋದಿ ಮತ್ತು ಜಿನ್ಪಿಂಗ್ ನಡುವೆ ದ್ವಿಪಕ್ಷೀಯ ಸಭೆ ನಡೆಯಲಿದೆ. ಅಂದ್ರೆ ಇಲ್ಲಿ ಈ ಎರಡೂ ದೇಶಗಳ ನಾಯಕರು ಮುಖಾಮುಖಿಯಾಗಿ ಮಾತನಾಡಲಿದ್ದಾರೆ. ಹಾಗೂ ಈ ಸಭೆಯ ಕೆಲವು ವಿಷಯಗಳು ಕೂಡ ಬಹಿರಂಗವಾಗಿವೆ. ಮೊದಲನೆಯದಾಗಿ, ಎರಡೂ ದೇಶಗಳು ಗಡಿ ವಿವಾದಗಳ ಬಗ್ಗೆ ಮಾತನಾಡಲಿದ್ದಾರೆ. ಈ ಎರಡು ದೇಶಗಳ ನಡುವೆ ಇರುವ ಗಡಿ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸುವುದು ಮತ್ತು ಈಗಿರುವ ಉದ್ವಿಗ್ನತೆಯನ್ನು ಹೇಗೆ ಕಡಿಮೆ ಮಾಡಿ ಸದ್ಯಕ್ಕೆ ಶಾಂತಿಯನ್ನು ಕಾಪಾಡುವುದು ಅನ್ನೋದರ ಬಗ್ಗೆ ಚರ್ಚೆ ನಡೆಯಲಿದೆ. ಅಂದ್ರೆ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧಿಕಾರದಲ್ಲಿ ಇರುವ ತನಕ ಭಾರತ ಮತ್ತು ಚೀನಾ ಗಡಿ ವಿವಾದಗಳನ್ನ ಮಾಡದೆ ಅಲ್ಲಿಂದ ತಮ್ಮ ಹೆಜ್ಜೆಗಳನ್ನ ಹಿಂದಕ್ಕೆ ಇಟ್ಟು ಅಮೆರಿಕವನ್ನ ಒಟ್ಟಾಗಿ ಎದುರಿಸಲು ನಿರ್ಧರಿಸಿವೆ. ಗೆಳೆಯರೇ, ಈ ಸುದ್ದಿ ಎಷ್ಟು ದೊಡ್ಡದು ಅನ್ನೋದನ್ನ ನೀವು ಇದರಿಂದ ಊಹಿಸಿಕೊಳ್ಳಿ. ಈ ಸಮಯದಲ್ಲಿ ಅಮೆರಿಕದ ಮಾಧ್ಯಮಗಳಲ್ಲಿ ಟ್ರಂಪ್ ಸುಂಕ ವಿಧಿಸಿದ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಬದಲಿಗೆ ಭಾರತ, ಚೀನಾ ಮತ್ತು ರಷ್ಯಾ ಒಂದಾಗುತ್ತಿವೆ ಅನ್ನೋ ವಿಷಯವೇ ದೊಡ್ಡ ಸುದ್ದಿಯಾಗಿದೆ. ಎಸ್ ಸಿ ಒ ಸಭೆಯಲ್ಲಿ ಜಗತ್ತಿನ ನಾಯಕರು ಒಟ್ಟಾಗಿ ಸೇರಿ ಟ್ರಂಪ್ರ ಈ ನೀತಿಗಳು ಮತ್ತು ಅಮೆರಿಕದ ವಿರುದ್ಧ ಒಂದೇ ಧ್ವನಿಯಲ್ಲಿ ಮಾತನಾಡಲಿದ್ದಾರೆ. ಆದರೆ ಅಮೆರಿಕಾಗೆ ಅತಿ ದೊಡ್ಡ ಆಘಾತ ಅಂದ್ರೆ ಭಾರತದ ಪ್ರಧಾನಿ ಚೀನಾಗೆ ಭೇಟಿ ನೀಡ್ತಾ ಇರುವುದು. ಯಾಕಂದ್ರೆ ಅಮೆರಿಕ ಯಾವುದೇ ಪರಿಸ್ಥಿತಿಯಲ್ಲಿ ಭಾರತ ಮತ್ತು ಚೀನಾದ ಸಂಬಂಧಗಳು ಸುಧಾರಿಸುವುದನ್ನ ಬಯಸುವುದಿಲ್ಲ. ಯಾಕಂದ್ರೆ ಈ ಎರಡು ದೇಶಗಳ ಸಂಬಂಧ ಸುಧಾರಿಸಿದ್ರೆ ಭಾರತಕ್ಕೆ ಅಮೆರಿಕದ ಮೇಲಿನ ಅವಲಂಬನೆ ಕಡಿಮೆ ಆಗ್ತದೆ. ಈ ಟ್ರಂಪ್ ಭಾರತಕ್ಕೆ ಹಾನಿ ಮಾಡಬಹುದಾದ ಏಕೈಕ ಕ್ಷೇತ್ರ ಅಂದ್ರೆ ವ್ಯಾಪಾರ, ಟ್ರೇಡ್. ಸುಂಕ ವಿಧಿಸಿ ನಮ್ಮ ರಫ್ತುಗಳನ್ನ ಕಡಿಮೆ ಮಾಡಬಹುದು. ಆದ್ರೆ ಒಮ್ಮೆ ಚೀನಾ ಭಾರತಕ್ಕಾಗಿ ತನ್ನ ಮಾರುಕಟ್ಟೆಯನ್ನ ತೆರೆದ್ರೆ ಅಮೆರಿಕಾದಲ್ಲಿ ನಮಗೆ ಆಗುವ ನಷ್ಟವನ್ನ ಚೀನಾದಲ್ಲಿ ಸುಲಭವಾಗಿ ಭರಿಸಿಕೊಳ್ಳಬಹುದು. ಆದರೆ ಇದಕ್ಕಿಂತಲೂ ದೊಡ್ಡ ವಿಷಯವಂದ್ರೆ ರಾಜತಾಂತ್ರಿಕತೆಯದ್ದು. ಅಮೆರಿಕ ಇದುವರೆಗೆ ಭಾರತಕ್ಕೆ ಅಮೆರಿಕದ ಅಗತ್ಯವಿದೆ ಅಂತ ಭಾವಿಸಿತ್ತು. ಅಮೆರಿಕದ ಬೆಂಬಲವಿಲ್ಲದೆ ಭಾರತ ಚೀನಾವನ್ನ ಸೋಲಿಸಲು ಸಾಧ್ಯವಿಲ್ಲ ಅಂತ ಅಮೆರಿಕಾಗೆ ಅನಿಸಿತ್ತು. ಆದರೆ ಈ ಭೇಟಿಯ ಮೂಲಕ ಭಾರತವು ಈ ಡೊನಾಲ್ಡ್ ಟ್ರಂಪ್ ಮತ್ತು ಅಮೆರಿಕಾಗೆ ಅದರ ಸ್ಥಾನ ತೋರಿಸಿಕೊಡಲಿದೆ. ಈ ಅಮೆರಿಕದ ನೀತಿಯು ಯಾವುದೇ ದೇಶ ಶಾಶ್ವತ ಮಿತ್ರನಲ್ಲ, ಶಾಶ್ವತ ಶತ್ರು ಅಲ್ಲ ಅಂತ ಹೇಳ್ತದೆ. ಅದಕ್ಕಾಗಿ ಅದು ಭಾರತವನ್ನ ಬದಿಗೊತ್ತಿ ಪಾಕಿಸ್ತಾನದ ಜೊತೆ ಸ್ನೇಹ ಬೆಳೆಸ್ತಾ ಇದೆ. ಸೊ ಅದಕ್ಕಾಗಿ ಈಗ ಭಾರತದ ನೀತಿಯು ಕೂಡ ಅದೇ ಆಗಿದೆ. ಯಾವ ದೇಶವೂ ನಮ್ಮ ಶಾಶ್ವತ ಶತ್ರುವಲ್ಲ, ಯಾವ ದೇಶವೂ ನಮ್ಮ ಶಾಶ್ವತ ಮಿತ್ರನಲ್ಲ. ಸಮಯ ಬಂದಾಗ ನಾವು ಅಮೆರಿಕವನ್ನ ಶತ್ರು, ಚೀನಾವನ್ನ ಮಿತ್ರನ್ನಾಗಿ ಮಾಡಬಹುದು ಮತ್ತು ಸಮಯ ಬಂದಾಗ ಚೀನಾವನ್ನ ಶತ್ರು, ಅಮೆರಿಕವನ್ನ ಮಿತ್ರನ್ನಾಗಿ ಮಾಡಬಹುದು. ಎಲ್ಲವೂ ಭಾರತದ ಹಿತಾಸಕ್ತಿಗಳ ಮೇಲೆ ಅವಲಂಬಿತವಾಗಿರ್ತದೆ. ಹಾಗೇನೆ ಗೆಳೆಯರೆ, ಇದನ್ನ ನೀವು ನೆನಪಿಟ್ಟುಕೊಳ್ಳಿ. ಆಗಸ್ಟ್ ಮೂವತ್ತೊಂದರಂದು ಪ್ರಧಾನಿ ಮೋದಿ ಮತ್ತು ಜಿನ್ಪಿಂಗ್ ಭೇಟಿಯಾಗುವ ಆ ದೃಶ್ಯಗಳನ್ನ ನೋಡಿ ಅಮೆರಿಕದ ಮಾಧ್ಯಮಗಳು ಸಿಟ್ಟಿಗೆ ಬಂದು ರೇಗಾಡಲಿದೆ. ಆ ಕ್ಷಣದಲ್ಲಿ ಅಮೆರಿಕದ ನೀತಿಗಳಿಗೆ ಮತ್ತು ತಂತ್ರಗಾರಿಕೆಗೆ ತೀವ್ರ ಪೆಟ್ಟು ಬೀಳಲಿದೆ ಹಾಗೂ ಅದರ ಪ್ರತಿಧ್ವನಿ ಬಹಳ ದಿನಗಳವರೆಗೆ ಕೇಳಿ ಬರಲಿದೆ. ಆದ್ದರಿಂದ ಈ ಟ್ರಂಪ್ ಮತ್ತು ಅಮೆರಿಕವು ಈಗ ಹಿಂದಕ್ಕೆ ಸರಿಯಬೇಕಾಗ್ತದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.